ಹೆಂಗೋ ಮಾವಂತವ ಕೇಳಾಯ್ತು, ಮಾಂಗಲ್ಯ ಸರವ ಹಾಕಕ್ಕೆ ಹಾಕಿ ಬರಲ್ಲ ತಗಿ ಅಂತವ, ಹಾಕಿ ಬರೋಗು ಅಂತ ಏಳೈತೆ. ಇನ್ನೇನ ತಗಿ ಮಾಂಗಲ್ಯ ಸರ ಹಾಕಿ ಬಂದರೆ ಇನ್ನೂ ಖುಷಿ ಆಯ್ತಾಳೆ ನಿಂಗಮ್ಮ. ಹೆಂಗೋ ಸಂದಾಕ ನೋಡ್ಕೊಂಡು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ನಮ್ಮೂರಾಗೆ. ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಆತಾಗ ಹಾಕಿ ಬರ್ತೀನಿ, ಕೈಯಾಗ ದುಡ್ಡು ಇಟ್ಕೊಂತಾನೆ ಏನು ಮಾಡಬೇಕಾಗದೆ. ಮಾವ ನಾನು ಬರ್ತೀನಿ ಅಂತ ಅಂತು. ನಾನು ನಿಂಗಮ್ಮನ ಕರ್ಕೊ ಹೋಗೋಣ ಅಂತ ಮಾಡಿದ್ದೆ. ಮಾವ ನಾನು ಬರ್ತೀನಿ ಹಾಕ್ಲಾ, ನಾನು ನೀನು ಹೋಗಿ ಹಾಕಿ ಬರೋಣ, ನಂಗೆ ಗೊತ್ತಿರೋರು ಅವರೇ ಅಂತ ಅಂತು. ಅವ್ರು ಹೇಳೋದು ಸರಿನೇಯ, ಗೊತ್ತಿರೋರ್ತ ಹೋಗಿ ಹಾಕಿದ್ರೆ ಒಳ್ಳೇದು. ನೋಡೋಣ, ನಿಂಗಮ್ಮಗೆ ಹೇಳಿದ್ರೆ ಆಯ್ತಂಗಂತವ. ಯೋನಂತಳ ಕಾಣೆ.
ಇದ್ಯಾಕೆ ಹಿಂಗೆ ಕೂತಿದ್ದೀರಾ? ಏನ್ ಊಟ ಮಾಡ್ತೀರಾ? ಏನ್ ಅಡುಗೆ ಮಾಡಬೇಕು ಹಂಗಂತ ಅವ್ವ ಕೇಳು ಅಂದ್ಲು. ನಿಮ್ಗೆ ಏನೇನು ಇಷ್ಟ ಅಂತ ಹೇಳಿ, ಅದನ್ನೇ ಮಾಡಿಸ್ತೀವಿ.
ನನಗೆ ನೀನೇ ಇಷ್ಟ. ಬಾರೆ ನಿಂಗಮ್ಮ ಮೇಲೆ ಕೂತ್ಕ, ಹೊಸಿ ಹೊತ್ತು ಮುದ್ದಾರ ಮಾಡ್ತೀನಿ ಬಾರೆ.
ಥು, ನೀವು ಹಿಂಗೆಲ್ಲ ಮಾತಾಡಿದ್ರೆ ಮೈಕ್ ನನ್ನ ರೂಮ್ಗೆ ಬರೋಕ್ಕಿಲ್ಲ ನೋಡಿ, ಇಲ್ಲಿ ನೀವು ಒಬ್ಬರೇ ಕುತ್ಕೋಬೇಕಾಯ್ತದೆ. ಅವ್ವ ಏನು ಅಡುಗೆ ಮಾಡೋಣ ಕೇಳ್ಕೊ ಬಾ ಅಂದ್ಲು, ಅದಕ್ಕೆ ಬಂದೆ. ಏನು ಒತ್ತು ಗೊತ್ತಿಲ್ವೇ ನಿಮಗೆ? ಈ ಹಗಲೊತ್ತಾಗ ಅದೇನೋ ಹೇಳ್ತಾರಲ್ಲ ಹಂಗೆ.
ಅಯ್ಯೋ, ಗಂಡ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡು ಸಂದಾಗಿ ಮಾತಾಡೋಕೆ ಹಗ್ಲೊತ್ತಾದ್ರೇನು ರಾತ್ರಿ ಹೊತ್ತಾದ್ರೇನು? ಅಯ್ಯೋ, ಪ್ರೀತಿ ಇರಬೇಕು ಆಟೆಯ. ಸರಿ ಆಯಿತು, ಬಾಯಿಲ್ಲ, ನಾನು ನಿಂಗೇನೋ ಹೇಳ್ಬೇಕು, ಏನು ಇಷ್ಟ ಅಂತ ಆಮ್ಯಾಕೆ ಹೇಳ್ತೀನಿ, ಬಾಯಿಲಿ.
ಏನು ಅಲ್ಲಿಂದಾನೇ ಹೇಳಿ, ಪರವಾಗಿಲ್ಲ, ಕೇಳ್ತದೆ. ನಾನೇನು ದೂರದಾಗಿಲ್ಲ, ಇಲ್ಲೇ ಇದೀನಿ. ಅಲ್ಲಿಂದ ಅದು ಏನು ಅಂತ ಹೇಳಿ.
ಓ ಹಂಗ, ಸರಿ ಆಯ್ತು ಬಿಡು. ನಾನು ನಿಂಗೆ ಮಾಂಗಲ್ಯ ಸರ ಮಾಡೋಕೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ನಿನಗೆ ಏನೋ ಬರೋಕ್ಕಿಲ್ಲ ಕೇಳೋಕ್ಕಿಲ್ಲ ಅಂದಮೇಲೆ ಇನ್ನು ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ ಬಿಡು, ಆಮ್ಯಾಕೆ ನೋಡ್ಕಂದ್ರೆ ಆಯ್ತು.
ಮಾಂಗಲ್ಯ ಸರನಾ? ನೀವು ಮೊದಲೇ ಹೇಳೋದಲ್ವೇ? ಇರಿ ಬಂದೆ. ಅಯ್ಯೋ, ನೀವು ಮೊದಲೇ ಹೇಳೋದಲ್ವೇ ಮಾಂಗಲ್ಯ ಸರ ಹಾಕಕ್ಕೆ ಹೋಯ್ತಾ ಅಂತ? ನಾನೇ ಬಂದು ಕುತ್ಕೊತಾ ಇದ್ನೆ. ಏನು ಹೇಳಿ, ಬರ್ತೀನಿ.
ಎಲ್ಲ ನಿನ್ನ ತಾಟೆ ಮೇಲೆ ಕುತ್ಕೊಳ್ಳೋದೊಂದು ಬಾಕಿ. ಯೋನ್ ಬಡ್ಡೆ ಬಂದು ಕುತ್ಕೊಂಡವಳು ನೋಡು. ಬಾಕಿ ಟೈಮಲ್ಲಿ ಯೋನ್ ನಾಟಕ ಆಡ್ತಾಳೆ, ನಾನು ಬರೋಕ್ಕಿಲ್ಲ, ನಾನು ಇರೋಕ್ಕಿಲ್ಲ, ಹಂಗೆ ಹಿಂಗೆ ಅಂತವ. ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ನಾನು ಅನ್ಕೊಂಡಿದ್ದಕ್ಕಿಂತ ಭಾರಿ ಚಾಲಾಕವಳೆ ಮಾತ್ರ ನಿಂಗಮ್ಮ.
ಹೇಳಿ, ಮಾಂಗಲ್ಯ ಸರ ಹೇಳ್ರಿ ಹಾಕ್ತಾ ಇದ್ದೀರಾ, ಎಷ್ಟು ಗರಾಮು? ನಾನು ಕರ್ಕೊಂಡೋಗಿ, ನಾನು ಬರ್ತೀನಿ. ಅಲ್ಲೇನು ಸುಮಾರು ಥರದ್ದು ಇರ್ತಾವಂತೆ, ಅವೆಂತೆಂಥವು ಅಚ್ಚು ಇವು ಎಲ್ಲವ ನೋಡಿ ಅದ ನಾವು ಯಾವ್ದು ಸಂದಕ್ಕದೆ ಅಂತ ಹೇಳಿದ್ರೆ ಅಂಥದ್ದು ಮಾಡ್ಕೊಡ್ತಾರಂತಪ್ಪ. ಹೇಳಿ, ನನ್ನ ಕರ್ಕೊಯ್ತೀರಾ? ನನಗೆ ಭಾರಿ ಅಯ್ಯೋ ಮಾತೆ ಬರ್ತಾ ಇಲ್ಲ ನನಗೆ. ಹೆಂಗಾಯ್ತೈತೆ ಗೊತ್ತಾ? ಅಂದರೆ ಯಾರು ಕಾಣೋದು ಕಂಡಾಗ ಅದೇನೋ ಹೇಳ್ತಾರಲ್ಲ ಹಂಗೆ. ಯಾರು ನಮ್ಮೂರಾಗೆ ನಾನು ಯಾರ ತಲೂ ನೋಡೇ ಇಲ್ಲ. ನಮ್ಮ ಜಯಕ್ಕೊಬ್ಳು ಹಾಕೊಂಡಿದ್ಲು ಆಟೆಯ. ಜಯಕ್ಕಂದು ಏನು ಮಾಡಿದ್ರಿ ಹೆಂಗಂತವ, ಅವಳ್ದಿತ್ತಲ್ಲ.
ಹ್ಞೂ, ಅದಾ, ಅವಳಿಗೇನಂತ ಗಟ್ಟಿನದು ಮಾಡಿಸಿತ್ತಿಲ್ಲ ಬಿಡು. ಅವಳಿಗೆ ಸುಮಾರಿಗೆ ಒಂದು ತೆಳ್ಳನದು ಆಗಲ್ಲ, ಆಟೊಂದು ಗೊತ್ತಿಲ್ಲ ಅಲ್ಲ. ಏನೋ ಮಾಡಿಸ್ಬೇಕು, ಮಾಡಿಸಿದ್ದೆ. ಒಂದು ಸುಮಾರಿಗೆ ತೆಳ್ಳಕ್ಕಿತ್ತು, ಅದು ಕಟ್ಟಾಗಿ ಹಂಗೆ ಇಟ್ಟಿದ್ಲು. ಅದು ಮನೆಯಲ್ಲಿ ಇಟ್ಟಿದ್ಲವ, ಪೆಟ್ಟಿಗೆ ಒಳಗೆ ಹಾಕಿ. ಒಂದಿನ ನೋಡಿದರೆ ಅವಳು ಸತ್ತ ಮೇಲೆ ಒಂದಿನ ನೋಡೋಣ ಅಂತ ಹುಡುಕ್ತೆ, ಮಗಿಗಾರವ ಮುರ್ಸಿ ಮಾಡ್ಸೋಕಾಯ್ತದೆ ಅಂತ. ಆ ಪೆಟ್ಟಿ ಒಳಗೆ ಇರಲೇ ಇಲ್ಲ, ಏಟು ಹುಡುಕಿದ್ರು. ಸರಿ ಆಯಿತು ಬಿಡು, ಇನ್ನು ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅತ್ತಾಗಿ, ಇನ್ನು ಹೋಗಿದ್ದ ಏಟು ಹುಡುಕ್ಯಂಗೆ ಕೂತ್ರು ಆಟಯ್ಯ ಅಂತ ಸುಮ್ಕಾದೆ.
ಪೆಟ್ಟಿ ಒಳಗಿಟ್ಟಿದ್ದು ಕಾಣ್ತಾ ಇಲ್ಲ ಅಂದ್ರೆ ನನಗೇನೋ ಅನುಮಾನವೇ ಅಪ್ಪ. ಪೆಟ್ಟಿ ಒಳಗೆ ಇಟ್ಮೇಕೆ ಬೀಗ ಹಾಕಿರ್ತಾರೆ, ಮನೆಯವ್ರಲ್ಲದೆ ಬೇರೆ ಯಾರು ತಕೊಳಕ್ ಸಾಧ್ಯವೇ ಇಲ್ಲ. ಏನೋ ಅನುಮಾನ ನನಗೇನೋ, ಇವ್ರ ಅತ್ತಿಗೆ ಮೇಲೆ ಅನುಮಾನ. ಆದ್ರೆ ಹೇಳಕ್ ಹಾಕಿಲ್ಲ. ಈಗ ಹೇಳ್ಬಿಟ್ರೆ ನನ್ನ ಗಂಡ ಆಟೆ ಹುಲಿ ಹೊಡಿ ಅನ್ನಂಗೆ ಆಡ್ತಾನೆ. ಮೊದಲೇ ಅಣ್ಣ ಅತ್ತಿಗೆ ಅಂದ್ರೆ ಒಸಿ ಪ್ರೀತಿ ಜಾಸ್ತಿನೇಯ. ಕೇಳಿ ಕೇಳಿದೆಲ್ಲ ಬಿಟ್ಕೊಟ್ಟವನೆ. ನಾನು ಹೋದ್ಮೇಕೆ ಅದ ಮಾಡ್ತೀನಿ ನೋಡಿ, ಹಂಗ ಅದ ಮಾಡ್ತೀನಿ ಅನ್ಕೋಬೇಡಿ. ನೋಡಿರಂತೆ ನಿಂಗಮ್ಮ ಏನು ಅಂತ ಇನ್ನೂ ಮುಂದಕ್ಕೆ ಐತೆ. ಈಗ ಏನು ನೋಡಿದ್ದೀರ ನೀವು?
ನಿಂಗಮ್ಮ, ಏನು ಯೋಚನೆ ಮಾಡ್ತಾ ಕೂತಿದ್ ಯಾಕೆ?
ಏನಿಲ್ಲ ಕಣಿ, ಅದು ಪೆಟ್ಟಿಗೆ ಒಳಗಿಟ್ಟಿದ್ದು ಎಲ್ಲಿ ಹೋಯ್ತದೆ? ಯಾರನ್ನ ಮನೆಯವ್ರನ್ನ ಕೇಳಿ ನೋಡ್ಬೇಕಾಯ್ತು ಅಂತ ಅನ್ಕೋತಾ ಇದ್ದೆ ಆಟೆಯ.
ಏ ತಗಿ, ಮನೆಯವ್ರನ್ನ ಯಾರನ್ನ ಕೇಳಿ ನೋಡ್ತೀಯ? ಮನೆಯವ್ರಿಗೆ ಹೆಂಗೆ ಗೊತ್ತು ಪಾಪ, ಯಾವಾಗ ಕಳೆದೋಯ್ತೋ ಏನೋ, ಯಾರು ತಗೊಂಡ್ರೋ ಏನೋ. ಈಗ ಯಾವಾಗ ಕಳೆದೋಯ್ತು ಅಂತ ಗೊತ್ತಿದ್ರೆ ಏನಾರ ಕೇಳ್ಬೋದಪ್ಪ. ಯಾವಾಗ ಕಳೆದೋಯ್ತು ಅಂತಲೇ ಗೊತ್ತಿಲ್ಲದೆ ಏನು ಕೇಳಕ್ಕೆ ಹೋಯ್ತೀಯ? ನಮಗೂ ಅದ್ರ ಕಡೆ ಜ್ಞಾನವೇ ಇಲ್ಲ. ಅದು ಸರ್ಕಾಗಿ ಮನೆ ಜನ ಎಲ್ಲ ನಿಷ್ಠುರ ಮಾಡ್ಕೊಂಡು ಕೂತ್ಕತಿ. ಯಾಕಪ್ಪ ಕರ್ನಲ್ಲವ ಏನಂತಾರೆ, ಬಿಟ್ಟಾಕು, ಹೋದ್ರೋಯ್ತು, ನಾನೇ ತಲೆ ಕೆಡ್ಸ್ಕೊಂಡಿಲ್ಲ. ಈಗ ನಿನಗೆ ಯಾವ್ದು ಬೇಕು ಹೇಳು, ಮಾಡಿಸ್ಕೊ ಬರ್ತೀನಿ ಆಟೆಯ. ನಿನ್ನ ಕರ್ಕೊಬೋಗಕ್ಕೆ ಆಗಕ್ಕಿಲ್ಲ, ಏನು ಅನ್ಕೋಬೇಡ. ದೊಡ್ಡಪ್ಪ, ನಿಮ್ಮ ದೊಡ್ಡಪ್ಪ ಬರ್ತೀನಿ ಅಂತ ಹೇಳೈತೆ, ನಾನು ನಿಮ್ಮ ದೊಡ್ಡಪ್ಪನೂ ಹೋಗಿ ಹಾಕಿ ಬರ್ತೀವಿ. ಸಂದಾಕಿರೋ ಡಿಸೈನ್ನೇ ಹಾಕಿ ಬರ್ತೀನಿ, ಸುಮ್ಕಿರು.
ಏ, ನಮ್ಮ ದೊಡ್ಡಪ್ಪಯ್ಯ ಒಂದೊಂದ್ಸತಿ ನನಗೆ ಸೌತಿ ಆಡ್ದಂಗೆ ಆಡ್ತಾನೆ. ಏನು ಮಾಡಕ್ ಹಾಕಿಲ್ಲ, ಮನೆಗೆ ದೊಡ್ಡನು ಅಂತ ಸುಮ್ಕಾಬೇಕಾಟೆ. ಹೆಂಗೋ ನನ್ನ ಅನ್ಕದಿದ್ ಮದ್ವೆ ಅಂತ ಆಗಕ್ ಬಿಡ್ತಾ ಹೋದ. ಹೆಂಗೋ ಅಂತ ಈರ ಗಂಡನ ಜೊತೆನೇ ಏನೋ ಹಸಿ ಖುಷಿಯಾಗಿ ಹೆಂಗ್ ಬೇಕು ಹಂಗೆ ಇದು ಮಾಡ್ಕೊಂಡಿರಾನ ಅಂತ ಅಂದ್ರೆ ಈ ನನ್ನ ಮಗಂದು ಏನೋ ಒಂದು ಟೊಳ್ಳು ಅದ್ರೊಳಗೆ. ಥು, ಏನ್ ಸಾಯನ್ ಸದ್ಯಕ್ಕೆ ಹೆಂಗೋ ಹಾಕ್ ಬತ್ತಾವನ್ನೆಲ್ಲ ಹೋಗಿ ಬಿಡು ತಗೋಲ್. ಸರಿ ಆಯ್ತು ಕಣಿ, ನೀವು ಹೋಗಿ ದೊಡ್ಡಪ್ಪ ಕುಟೆ ಹಾಕಿ ಬನ್ನಿ. ಹಸಿ ಬೀರ್ ಬೀರ್ನು ಮಾಡ್ಕೊಡಕ್ಕೆ ಹೇಳಿ ಸಂದಾಗಿ. ನನಗೆ ಇಲ್ಲಿಂದ ಹೋಗುವಾಗ ಹಾಕೋವಾಗ ಹಂಗಿದ್ದಿದ್ರೆ ಸಂದಾಕಿರೋದು. ಏನ್ ಮಾಡ್ತೀರಾ, ಆಟ ಬಿರ್ನೆ ಆಗದ್ ಕಾಣೆ ಅಲ್ವೇ? ಇರ್ಲಿ ಬಿಡಿ, ನೀವು ಹಾಕಿ ಬನ್ನಿ. ಕೊಟ್ಟಾಗ ಕೊಡ್ಲಿ ಅವ್ರಿನ್ನೇ ಮಾಡೋಕ್ಕಾಯ್ತತೆ. ಒಸಿ ಗಟ್ಟಿಯಾಗಿ ಹಾಕಿ ಬನ್ನಿ, ತೆಳ್ಳಗಿರೋದೆಲ್ಲ ಮಾಡಿಸ್ಬೇಡಿ. ಅದೇ ಹೇಳಿದ್ರ ಜಯಕ್ಕಂಗೆ ಮಾಡಿಸಿದ್ದೆ ಕಟ್ಟಾತು ಅಂತವ, ಹಂಗೆಲ್ಲ ಮಾಡಿಸ್ಬೇಡಿ. ಒಸಿಯ ದಿಮ್ಮಗಿರ್ಬೇಕು, ಅಂಥದ್ದು ಮಾಡಿಸಿ. ಕಟ್ಟಾಗ್ಲೇಬಾರ್ದದು, ಕಟ್ಟಾಗದೆ ಬೇಡ, ಅಂಥದ್ದು ಮಾಡಿಸಿ. ಹಾಂ.
ಆಯಿತು ಆಯಿತು ತಗೊಳ್ಳೆ ಮರೈತಿ. ಈಗ ಒಂದಪ್ಪವ ಹಂಗೆ ಮಾಡಿ ಕೆಟ್ಟಾಗಿದ್ದು ನೋಡಿದ್ಮೇಲೆ ಮತ್ತೆ ಯಾರು ಹಂಗೆ ಮಾಡಿಸ್ತಾರೆ? ದಿಮ್ಗೆ ಮಾಡಿಸ್ತೀನ್ಕಂತ ಹಾಕು, ನೀನೇನು ಹೆದ್ರ್ಕೋಬೇಡ.
ಹ್ಞೂ, ಸರಿ ಆಯ್ತು. ಈಗ ನೀವೇನು ತಿಂತೀರಾ ಅಂತ ಹೇಳಿ, ಅದನ್ನೇ ಅಡುಗೆ ಮಾಡಕ್ಕೆ ಹೇಳ್ತೀನಿ.
ಇನ್ನೇನು, ಮೊನ್ನೆ ಎಲ್ಲ ಬರೀ ಮಟನ್ ಚಿಕನು ತಿಂದೆ ಸಾಕಾಗೈತೆ, ನಮ್ಮ ಮನೆಯಿಂದ ತಂದಿದ್ನೆಯ. ಇನ್ನೇನು ಬೇಡ. ಹೊಸಿಯ ಹುಳ್ಳಿಕಾಳು ಸಾರು, ಸೊಪ್ಪಿನ ಸಾರು ಇಂಥದ್ದೇನಾರ ಮಾಡಿ ಹೊಸಿ ಹಪ್ಳ ಗಿಪ್ಳ ಕರಿಯಕ್ಕೆ ಹೇಳು, ಸಂದಾಕಿರ್ತದೆ. ಹಾಕಿರ್ತೀರಲ್ಲ ನೀವು ಸಂಡಿಗೆ ಹಪ್ಳ, ಅವೆಲ್ಲ ಹೊಸಿ ಜಾಸ್ತಿ ಕರಿಯಕ್ಕೆ ಹೇಳಿ, ನನ್ನ ಮಗಳಿಗೂ ಇಷ್ಟ. ಕೊರ್ದ್ಬಿಟ್ಟು ಉಪ್ಪಿನಕಾಯಿ ಆಟೆ. ನನಗಿನ್ನೇನು ಜಾಸ್ತಿ ಕೇಳಕ್ಕಲ್ಲ, ಮುದ್ದೆ ಮಾತ್ರ ಇರಲೇಬೇಕು. ಆಟೆ, ಇನ್ನೇನು ಬೇಡ.
ಹ್ಞೂ, ಸರಿ ಕಂತ, ಅದು ನಮ್ಮ ಮನೆ ದಿನ ಮಾಡೋದೇ ಕಂತೆ. ಇನ್ನೇನು ನೀವೇನು ಯಾಕಷ್ಟ ಕೇಳಿದ್ದೀರ ಅದೇ ಯಾಕಂತೆ. ಸರಿ. ಅಶ್ಶಪ್ಪ, ಹೋಗತ್ತಾಗಿ. ಇವೆಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಎಳ್ಕ ಬಂದು ಇಲ್ಲಿ ಇಡೋ ಹೊತ್ತಿಗೆ ಅಯ್ಯೋ, ನನ್ನ ಜೀವ ಜಲ್ ಅಂದೋಯ್ತು. ಹೋಗತ್ತಾಗಿ. ಅಯ್ಯೋ, ಏನು ಒಸಿ ಸಾಮಾನು ತರ್ಸವನ? ಮದುವೆ ಸಾಮಾನು ಆ ಕಡೆ ಮೂಲೆಯಲ್ಲಿ ಹಂಗೆ ಬಿಟ್ಟವನಿ. ನಮ್ಮ ಮನೆ ಮುಂಡೆ ಮಗನ ನೋಡೇ ಇಲ್ಲ. ಬರೀ ಇದು ಅಷ್ಟೇ ಹೇಳ್ತದೆ. ಯಪ್ಪ, ಹೆಂಗೋ ನಮ್ಗೊಂದು 3 ತಿಂಗಳು ರೇಷನ್ಗೆ ಏನು ತೊಂದರೆ ಇಲ್ಲ ಕಣಪ್ಪ. ಬಂದ್ಮೇಕೆ ಏನಾರ ಮಾಡ್ಕೊಳ್ಳಿ. ಅವನೇನು ನೋಡಕ್ಕೆ ಬಂದಿದ್ದಾನೆ, ಯೋಟದೆ ಇವನು ಅಂತವ. ಸದ್ಯಕ್ಕೆ ವಾ ದೇವ್ರೆ, ಏನು ತರ್ಸಿಟ್ಕೊಂಡವನೇ. ಇನ್ನೇನಾರ ಜಾಮ್ ಜೂಮ್ ಅಂತವ ಜೋರ ಮದುವೆ ಮಾಡ್ಕೊಂಡಿದ್ರೆ ಇನ್ನು ಏಳು ಚೀಲ ತಕ ಬಂದಿಟ್ಕೊತಾ ಇದ್ದ ಪುಣ್ಯಾತ್ಮ. ಒಂದದೇ ಒಂದಿಲ್ಲ ಅಂತ ಇಲ್ವಲ್ಲ. ಮೆಣಸಿಕಾಯಿ ಎಲ್ಲನೂ ಬಿಡಿಸಿಲ್ಲ, ಒಸಿ ಬಿಡಿಸಿರೋದು ಆ ಕಡೆ ಅದೇ. ಅದಾಯ್ತದೆ ಒಂದು 15 ದಿನ ತಿಂಗ್ಳಿಗೆ ಅದು ಆಯ್ತದೆ, ನಮಗೆ ಬೇಕಾದದ್ದಾಯ್ತು. ನೀನು ಬಿಡಿಸ್ತೇ ಇರವಾವೆ. ಇವೆಲ್ಲ ನೋಡಿ ಬಂದು ಯಾವಾಗ ಕ್ಲೀನ್ ಮಾಡ್ಕೊಂಡು ಬಿಡಿಸ್ಕೊಂಡಾಳು ಹೆಂಗೋ ಬಿಡು, ನಂಗಾಯ್ತು. ಇದಾ ಹಿಂದ್ಗಡೆ ಒಪ್ಪಾರ್ಲಿಗಾರ ಇಡಬೇಕು. ಇಲ್ಲಿ ಇಟ್ಬಿಟ್ರೆ ಅವ್ರು ಏನಾರ ಬಂದ್ಮ್ಯಾಕೆ ನೋಡ್ತಾರೆ. ಸಂದಿಗೆ ನನ್ನ ಗಂಡ ಬಂದ್ಮೇಲೆ ಎಳ್ಸಿಡ್ಬೇಕಲ್ಲ, ನನ್ಗೆ ಹಾಕಲ್ಲ. ಈಗಲೇ ಉಸಿಡ್ಕೊಂಡಂಗೆ ಆಗದೆ, ಯಾರು ನೋಡ್ತಾರೋ ಏನು ಅಂತ ಒಂದೊಂದಾಗ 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 ತಗೊಬಂದು ಎಲ್ಲಾನು ಒತ್ತುಗಟ್ಟೆ ಹೊತ್ತಿಗೆ ನನಗೆ ಸಾಕಾಗೋಗೈತೆ. ಅಶ್ವಿನಲ್ಲಿ ಒಪ್ಪಾರ್ಲಿ ಗಳಿಯಕ್ಕೆ ಹೋಗ್ಲಿ. ನಮ್ಮ ಮನೇಲಿ ಬಂದ್ಮೇಲೆ ಅಲ್ಲಿ ಹಿಂದಕ್ಕೆ ಒಪ್ಪಾರ್ಲಿ ಗಿಡ್ಸಿದ್ರೆ ಆಯ್ತು. ಅಲ್ಲಾರು ಯಾರು ಹೋಗಲ್ಲ, ಇಲ್ಲಿಗಾದ್ರೂ ಬರ್ತಾ ಇರ್ತಾರೆ ಎಲ್ಲ. ಹೋಗತ್ತಾಗ ಉಸಿರು ಹಿಡ್ಕೊಂಡಂಗೆ ಆಗೋಯ್ತು. ಏನು ಯೋಚನೆ ಮಾಡ್ತಾ ಇದ್ದೀರಾ? ನನ್ನಂತ ಅವಳು ಇರ್ತಾರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅಯ್ಯೋ, ಹಿಂದಿನ ಕಾಲದಾಗ ಬೇಕಾದ ಜನ ಇದ್ರು. ಆಗ ಇವರೇ ತಗೊಂಡೋಗೋರೆ ಅಂತ ಗೊತ್ತಿದ್ರು ಬಾಯ್ ಬಿಟ್ಟು ಮಾತಾಡೋಕ್ಕಾಗ್ತಿತ್ತಿಲ್ಲ. ಯಾಕೆಂದರೆ ಸಂಬಂಧಗಳಿಗೆ ಆಟ ಬೆಲೆ ಕೊಡೋರು ಆಗ. ಏನು ಮಾಡೋಕ್ಕಾಯ್ತತೆ? ನಾವು ಬದುಕಬೇಕು ಅಂದರೆ ಇಂಥವೆಲ್ಲ ಮಾಡಲೇಬೇಕಲ್ಲ. ಈಗ ಕೆಲವ್ರು ಕೊಡೋರು ನಮ್ಮ ಅಣ್ಣನ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ದುಡ್ದಿದ್ದೆಲ್ಲ ತಗೊಂಬಂದು ಕೈ ಕೊಡೋರು ಇದ್ರು. ಇನ್ನು ಕೆಲವರು ಎಲ್ಲ ಭಾಗ ಆಗೈತಲ್ಲ, ಅವ್ನ ಜೀವನ ಅವನಿಗೆ, ನಮ್ಮ ಜೀವನ ನಮಗೆ ಅನ್ನಂಗೆ ಹಿಂಗೆ ಕೂಡ್ಸಿಟ್ಕೊಳ್ಳೋರು ಇದ್ರು. ಇಂಥ ಸೋಂಬೇರಿಗಳನ್ನ ಕಟ್ಕೊಂಡಿದ್ದಾಗ ಇನ್ನೇನು ಮಾಡೋರು? ಅದಕ್ಕೆ ಇಂಥವೆಲ್ಲ ಮಾಡೋರಾಗ ತುಂಬ ಜನ ಇದ್ರು. ನೀವೇನಪ್ಪ ಇಂಥವು ಮಾಡ್ತಾರಾ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಇದ್ರ ಅಪ್ಪನಂತ ಕೆಲಸಗಳು ಮಾಡೋರು. ಅದೇ ಯಾರೋ ಕುತ್ಕೊಂಡು ಸ್ಟೋರಿ ಹೇಳ್ದಾಗ ಗೊತ್ತಾಯ್ತವ ಆಟಯ್ಯ. ಇಲ್ಲ ಅಂದ್ರೆ ನಮ್ಗೆಲ್ಲ ತಿಳಿತಾವೆ ಹೇಳಿ?
ಹಾವಿನ ದ್ವೇಷ 12 ವರುಷ, ನನ್ನ ದ್ವೇಷ 100 ವರುಷ. ಹಾವಿನ ದ್ವೇಷ 12 ವರುಷ, ನನ್ನ ದ್ವೇಷ 100 ವರುಷ. ಆಹಾ, ಅಯ್ಯೋ, ಸಂದಾಕಿದ್ದ ಹೀರೋ ಹಂಗೆ. ಅಯ್ಯೋ, 7 ದಿನ ಆಯ್ತು ಪಿಕ್ಚರು ಗಿಚ್ಚರು ಅಂತ ಹೋಗಿ, ಕೈಯ ಕಾಸೇ ಇಲ್ಲ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ನಲಿದಾಗ ಸೋತೆ ನಾನಾಗ.
ನೀನ? ಅಯ್ಯ, ನಿನಗೇನೋ ಬಂದಿರೋದು? ನೀ ಬಂದು ನಿಂತಾಗ ಅನ್ಕೊಂಬಂದವನು. ಅಯ್ಯ, ನಾನು ಬೆಚ್ಚ ಬಿದ್ನಲ್ಲ, ಇದ್ಯಾರಪ್ಪ ಬಂದ್ರು ಅಂತ. ನಾನು ಬೇರೆ ಬಾಗ್ಲು ಹಾಕಿತ್ತಿಲ್ಲ, ಯಾರು ನುಗ್ಗಿದ್ರು ಏನೋ ಅನ್ಕೊಬಿಟ್ಟೆ. ನಾನು ಚೀಲಗಳೆಲ್ಲ ಇಲ್ಲೇ ಇಟ್ಟೇವ್ನಿ. ಹೋಗತ್ತಾಗಿ. ಥೂ ನಿನ್ನ ಅರವತ್ತೋಗ.
ಹ್ಮ್.
ಅಯ್ಯೋ ಲೇ, ನಿನ್ನ ಊರ್ ಸಾಲಾಗೋಗ ಪಾಪಿ ಲೌಡಿ. ಅಲ್ಲ, ಹೋಗ್ ಒಂದ್ ಎರಡು ಎತ್ಕ ಬಾ ಅಂದ್ರೆ ಇವನು ತಂದಿಟ್ರ ದಿನ್ಸಿ ಎಲ್ಲನೂ ಇಲ್ಲ ತಕ ಬಂದಿಟ್ಟಿದ್ಯಲ್ಲ ನಿನ್ನ ಊರ್ ಸಾಲಾಗ. ಬಂದು ನೋಡಿದ್ರು ಸುಮ್ಕಿದ್ದಾನ ಅವನು. ನಾನು ಇವನಂತ ತಿಳ್ಕೊಳಕಲ್ಲ, ನನ್ನ ಮರ್ಯಾದೆ ತೆಗ್ಯಾಕೆ ಅಂತಾನೆ ಹುಟ್ಟಿದ್ಯಾ ನೀನು? ಥೂ ಪಾಪ ಲೌಡಿ. ಅಲ್ಲ, ತುಂಬ್ಕೊ ಬರ್ತೀನಿ ತುಂಬ್ಕೊ ಬರ್ತೀನಿ ಅಂತ ಹಿಂಗ್ ತುಂಬ್ಕೊ ಬರ್ತಾರ? ಚೀಲ್ ಚೀಲ ತುಂಬ್ಕೊ ಬರ್ತಿದ್ಯಲ್ಲ, ತುಂಬ್ಕೊ ಬಂದಿದ್ಯಲ್ಲ, ಇನ್ ಎಂತ ಲೌಡಿ ಇರ್ಬೇಕು ನೀನು? ಥೂ, ನಿನ್ ಜನ್ಮ ಹಾಳಾಗೋಗ ಹೋಗತ್ತಾಗೆ ಏಟು ನಾನು.
ಏನ ನಾನು ಜನ್ಮ ಹಾಳಾಗೋಗ್ಬೇಕಾ? ನೀನು ಯಾವಾಗಿದ್ದರೆ ನಾನು ಯಾಕಿಂತ ಕೆಲಸ ಮಾಡೀವ್ನಿ? ಅದು ಅಲ್ದನೆಯ, ಅವನೇನು ಒಂದೊಂದು ಚೀಲ ತಂದಿಲ್ಲ ಕಣಿ. ಅಯ್ಯೋ, ಎರಡು ಮೂರು ಚೀಲ ತಂದವನೇ. ಅವೆಲ್ಲನೂ ಅಲ್ಲಡಿ ಕಿಟ್ಟವನೇ. ಒಂದೊಂದು ಹೆಚ್ಚಿಗೆ ಅವೆ, ಒಂದೊಂದು ಕಮ್ಮಿ ಅವೆ. ಯಾವ್ಯಾವ ಕಮ್ಮಿ ಅವೆ ಅವ ನೋಡಿ, ಅಲ್ಲಿ ಮ್ಯಾಲ್ಗಡೆ ಕಟ್ಟಿಟ್ಟಿವ್ನೆಲ್ಲ ಚಿಕ್ಕ ಚಿಕ್ಕ ಚೀಲ, ಅದ್ರಾಗ ತುಂಬ್ಕೊ ಬಂದೀನಿ. ಯಾವ್ಯಾವ ದೊಡ್ಡ ದೊಡ್ಡದಾಗಿ ತಗೊಬಂದಿದ್ದ ಅವ ಮಾತ್ರ ಸುಮಾರು ಕಿಲೋ ಚೀಲ ತಗೊಬಂದಿದ್ದೀನಿ. ಏನು ಅಪ್ಪರ ಇಲ್ಲಕಂತ ಹಾಕಿ ಹೆಂಗೆ ಕಾಣ್ತಾ ಅದು ಒಂದ್ರ ಮ್ಯಾಗ ಒಂದು ಇಟ್ಟಿವ್ನಲ್ಲ ಅದಕ್ಕೆ. ಅವನಿಗೇನು ಗೊತ್ತು? ಅವನೇ ನೋಡಕ್ ಬಂದವನ, ಏಟ್ ಬಳಸಿದ್ದೀರಾ ಏಟ್ ಬಿಟ್ಟಿದ್ದೀರಾ ಅಂತ. ಏನೋ ಆ ಕಡೆ ಕೊಟ್ಬಿಟ್ಟು ಬೀಗ ಹಾಕ ಬರೋಣ ಅಂತಂದ ಬೀಗ ಹಾಕೊಂಡಿದ್ದೀರಾ ನೀವು, ಒಟ್ಟಿರೋರು ನೀವು. ಅವನೇ ನೋಡಕ್ ಬಂದವನ ಏಟು ಅಂತವ. ಏ ಸುಮ್ಕಿರಿ, ನಿಮ್ಮಂತ ಗಂಡ ಕಟ್ಕೊಂಡು ಏನು ಮಾಡೋಣ? ಸೋಂಬೇರಿ ಗಂಡ ಕುಡ್ಕೊಂಬತ್ತೀರಾ, ಮನೆ ಜವಾಬ್ದಾರಿ ಇದ್ರಲ್ವ ಮಕ್ಕಳಿಗೆ ಏನು ಎತ್ತ ಅಂತವ ಏನಾರು ಕೇಳೋ ಅಂತಾರ, ಆದ್ರೆ ಅದು ಅಂತಾರ, ಅದು ಇಲ್ಲ. ನಾನೊಬ್ಳೆ ಏಟು ಅಂತ ಸಾಯನ. ನೀವು ನ್ಯಾಯವಾಗಿದ್ದರೆ ನಾನು ಯಾಕೆ ಕೆಲಸ ಮಾಡಿರೀನಿ? ನೀವು ಬಾಯಿ ಮುಚ್ಕೊಂಡಿರಿ, ಅತಿ ಮಾತಾಡಕ್ ಹೋಗ್ಬೇಡಿ.
ಆಹಾ, ಅಲ್ಲ ಕಣೆ, ನಿನಗೆ ಮನ್ಸಾರ ಹೆಂಗ್ ಹೋಗ್ತದೆ? ಅದಕ್ಕೆ ಅದಕ್ಕೆ ಅಂತ ಬಾಯಿ ತುಂಬ ಪಾಪ ಆಟ್ ಕರೀತಾನೆ. ಹಿಂಗ ಅವ್ನ ಮನೆ ತಿನ್ಸಿ ಎಲ್ಲನೂ ಓದ್ಕೊ ಬಂದು ಇಟ್ಕೊಂಡಿದ್ಯಲ್ಲ, ಇದು ನಿನ್ಗೆ ಸರಿನೇಯ? ಅವನು ಹೊಸ್ದಾಗಿ ಮದುವೆ ಆಗವನೆ, ಸಂಸಾರ ಶುರು ಮಾಡವನೆ, ಏನು ಅವ್ನಿಗೆ ಇದ್ದಿದ್ರೆ ಅವ್ನಿಗೆ ಆಗಿರೋದವ, ಏನು ತಕ ಬರಕ್ ಹೋದೆ ಅಂತ.
ಆ ಏನು ತಗೊಬರಕ್ ಹೋದೆ? ಅವನ ಹೆಂಡತಿ ಸತ್ತಾಗಿಂದ ನಾನು ಇಲ್ಲಿಂದ ಊಟ ತಿಂಡಿ ಎಲ್ಲನೂ ಮಾಡ್ಕೊಂಡ್ ತಕೊಂಡೋಗಿ ತಕೊಂಡೋಗಿ ಕೊಡ್ತಿತ್ತಿಲ್ವೇ? ಆ ಓಹೋ, ಆಗೆಲ್ಲೋಗಿದ್ದ ಕಣೆ, ಈಗ ಬಂದವನೇ ತಿನ್ಸಿ ಅಂತ. ನೋಡಿ, ನೀವು ನನಗೆ ಜಾಸ್ತಿ ತಲೆ ತಿನ್ನಕ್ಕೆ ಹೋಗಬೇಡಿ. ನನಗೆ ಮೊದಲೇ ಇವೆಲ್ಲನೂ ಎಳ್ಕೊಬಂದು ಎಳ್ಕೊಬಂದು ಸಾಕಾಗದೆ, ಅದೇ ಹಂಗೆ ಹಿಡ್ಕೊಂಡಂಗೆ ಆಗೈತೆ. ಯಾರ ಬಂದ್ಗಿಂದರು ಮೊದಲು ಇವೆಲ್ಲನೂ ಚಾಟ್ಲಿಗೆ ಜೋಡಿಸಿ, ಅಲ್ಲೇ ಬೇಕಾದ್ರೆ ನಾನು ಕೇರ್ಕೊಂಡು ಮಾಡ್ಕೊಂಡು ಎಲ್ಲನೂ ಶುದ್ಧ ಮಾಡ್ಕೊತೀನಿ. ಆ ನಿಂಗೆ ಬಂದು ಮಾಡೋದು ಆಟಲೇ ಅದು. ಅವ್ರೇನು ಇಲ್ದಾರಲ್ಲ, ಅವ್ರು ಬೇಕಾದ್ರೆ ತಗೋತಾರೆ. ನೀವು ಸುಮ್ಮನೆ ಕಾಣ್ದಾರಂಗೆಲ್ಲ ಇಟ್ಬಿಟ್ಟು, ನಿಮ್ಮ ತಮ್ಮ ಬಂದಾಗ ಏನಣ್ಣ ಏಟ್ ಮಿತ್ತು ಅಂದರೆ, ಈಟೇ ಕಣಪ್ಪ, ಅವತ್ತು ಊರಿಗೆ ಊಟ ಹಾಕಿದ್ದೀವಿ ದೇವ್ರೂಟದ ದಿನ, ಮತ್ತು ಮಟನ್ ಊಟನೂ ಹೆಚ್ಚಿಗೆ ಮಾಡಿಸಿ ಅಲ್ಲಿಗೆ ಇಲ್ಲಿಗೆ ಎಲ್ಲ ಕೊಟ್ಟು ಕಳ್ಸಿದೀವಿ, ಮತ್ತೆ ಖರ್ಚಾಗಕ್ಕಲ್ವೇನಪ್ಪ ಆಗತ್ತೆ ಅಂತ ಹೇಳ್ಬಿಟ್ಟು ದುಡ್ಡನ್ನ ಉಳಿಸ್ಕೊಳಕ್ ನೋಡಿ. ಈಗ ಬಿಟ್ಟರೆ ಯಾವಾಗೂ ಆಗಕ್ಕಿಲ್ಲ. ನ್ಯಾಯ ಧರ್ಮ, ನನ್ನ ತಮ್ಮ ಹಂಗೆ ಅನ್ಕತಾನೆ ಹಿಂಗೆ ಅನ್ಕತಾನೆ ಅಂದರೆ ಇನ್ನೊಂದು 2 ತಿಂಗಳು ಹೋದ್ರೆ ನಿಮ್ಮ ತಮ್ಮ ಏನು ಅನ್ಕೊಳಕ್ಕೂ ಇಲ್ಲ, ಕೊಡೋಕ್ಕೂ ಇಲ್ಲ, ನಿನ್ನ ಸಂಸಾರ ನೀನು ನೋಡ್ಕೊಳ್ಳೋಣ ಅಂತಾನೆ. ನೋಡಿ ಹೆಂಗೆ ಮಾಡ್ತೀರಿ, ತಗೊಂಡೋಗಿ ಹಿಂದಕ್ಕೆ ಚಾಟ್ಲಿ ಗಿಡೋಗಿ ಮೊದಲು.
ನಿನಗೆ ಯಾ ನನ್ನ ಮಗ ಹೇಳ್ತಾನೆ. ಸರಿ ಆಯ್ತು ಬಿಡು, ಚಾಟ್ಲಿ ತಕೊಂಡೋಗಿ ಇಟ್ಟಿರ್ತೀನಿ. ಬಂದಾರ ಮುಂದೆ ಒಸಿ ಹಿಂಗೊಳಂಗೆ ನಾಲ್ಕು ಕಾಳು ನಿನ್ನ ಚಾಟ್ಲಿಗೆ ಯಾರನ್ನೂ ಬಿಟ್ಕೋಬೇಡ. ಆಮೇಲೆ ನೋಡು, ತಕೊಂಡೋಗಿ ಇಟ್ಕೊಂಡವ್ರೆ ಅಂತ ಇನ್ನೊಂದಪ್ಪ ನಂಬಕ್ಕಿಲ್ಲ, ಏನು ಕೊಡಕ್ಕಿಲ್ಲ ಆಮೇಲೆ.
ಹ್ಞೂ ಆಯ್ತು ಕಣ, ಹೋಗಿ, ನಂಗೆಲ್ಲ ಗೊತ್ತು, ಎತ್ತಿಕ್ಕೋಗಿ.